ಚಿತ್ತಾಪುರದ RSS ಪಥಸಂಚಲನ ಮತ್ತೆ ಮುಂದೂಡಿಕೆಯಾಗಿದೆ. ಅನುಮತಿ ಕೊಡಲಿಕ್ಕೆ ಮತ್ತೆ ಕಾಲಾವಕಾಶವನ್ನು ಕೋರಿರೋದು ಸರ್ಕಾರ. ನವೆಂಬರ್ 13ರವರೆಗೆ ಅವಕಾಶವನ್ನು ಕೊಟ್ಟಿರೋದು ಹೈಕೋರ್ಟ್ ಕಲಬುರಗಿ ಪೀಠ. ನವೆಂಬರ್ 13ರ ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ. ಬೆಂಗಳೂರಲ್ಲಿ ಇದೇ ನವೆಂಬರ್ 5ನೇ ತಾರೀಕಿನಂದು ಶಾಂತಿ ಸಭೆ ಆಗಿತ್ತು. ಆ ಬಳಿಕ ನಿಗದಿಯಂತೆ ಇವತ್ತು ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ. ನ್ಯಾಯಮೂರ್ತಿ MGS Kamal ವಾದ ಪ್ರತಿವಾದವನ್ನು ಆಲಿಸ್ತಾರೆ. RSS ಪರ ವಕೀಲರು, ಸರ್ಕಾರದ ಪರ ವಕೀಲರು ವಾದವನ್ನು ಮಂಡಿಸ್ತಾರೆ. ಇನ್ನು RSS ಪರ ವಕೀಲರ ವಾದ ಏನಿತ್ತು ಅಂತ ಹೇಳಿದ್ರೆ, ವಕೀಲ ಅರುಣ್ ಶ್ಯಾಮ್ ಅವರು RSS ಪರವಾಗಿ ಮೊದಲು ವಾದವನ್ನು ಶುರು ಮಾಡ್ತಾರೆ. ಬೆಂಗಳೂರಲ್ಲಿ ನಡೆದಂತಹ ಶಾಂತಿ ಸಭೆ ಫಲಪ್ರದವಾಗಿತ್ತು. ಅಲ್ಲದೆ ಈ ಶಾಂತಿ ಸಭೆಯು ಶಾಂತಿಯುತವಾಗಿಯೂ ಇತ್ತು. ಶಾಂತಿ ಸಭೆಯಲ್ಲಿ ನಾವು ಪರಿಷ್ಕೃತ ಪ್ರಸ್ತಾಪವನ್ನು ಮುಂದಿಟ್ಟಿದ್ವು. ನಾವು 2 ದಿನಾಂಕಗಳೊಂದಿಗೆ ಪ್ರಸ್ತಾವವನ್ನು ಮುಂದಿಟ್ಟಿದ್ದೇವೆ. ಸರ್ಕಾರದ ಪರ ವಕೀಲರ ವಾದ ಏನು ಅಂತ ನೋಡಿದ್ರೆ, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಪ್ರತಿವಾದವನ್ನು ಮಂಡಿಸ್ತಾರೆ. ಇದರಲ್ಲಿ ಅರ್ಜಿದಾರರ ಪರ ವಕೀಲರು ಹೇಳಿದಂತೆ ಶಾಂತಿ ಸಭೆ ನಿಜವಾಗಿಯೂ ಫಲಪ್ರದವಾಗಿತ್ತು. ಸಕಾರಾತ್ಮಕ ಕ್ರಮ ತೆಗೆದುಕೊಳ್ಳಲು ಒಂದು ವಾರ ಕಾಲಾವಕಾಶ ನೀಡಬೇಕು. ಅನುಮತಿ ನೀಡುವ ಬಗ್ಗೆ ಸಕಾರಾತ್ಮಕ ಕ್ರಮ ಕೈಗೊಳ್ಳೋದಕ್ಕೆ ಸಮಯ ಬೇಕು. RSS ಸೇರಿದಂತೆ 11 ಅರ್ಜಿದಾರರಿಗೆ ಅನುಮತಿ ಮಂಜೂರು ಮಾಡಬೇಕಾಗತ್ತೆ. ಅದಕ್ಕೆ ಜಡ್ಜ್ ನಮ್ಮ ಮುಂದೆ ಅವೆಲ್ಲ ಅರ್ಜಿಗಳು ಬಂದಿಲ್ವಲ್ಲ ಅಂತ ಹೇಳ್ತಾರೆ. 11, 12 ಈ ಥರದ್ದು ನೀವು ಹೇಳ್ತಾ ಇದ್ದೀರಲ್ಲ, ಅಷ್ಟೊಂದು ಜನ ಏನು ಬಂದಿಲ್ಲ, ಅರ್ಜಿ ಹಾಕೊಂಡಿಲ್ವಲ್ಲ, ನಾವು ಮಾಡಬೇಕು ಪಥಸಂಚಲನ ಅಂತ ಹೇಳಿ, ಅದು ನಿಮಗೆ ಮತ್ತು ಅವ್ರಿಗೆ ಬಿಟ್ಟಂಥ ವಿಚಾರ ಅಂತ ಒಂದು ವಿಷಯ ಆಗುತ್ತಲ್ಲಿ. ಆಗ ಶಶಿಕಿರಣ್ ಶೆಟ್ಟರು ಹೇಳ್ತಾರೆ, ಶಾಂತಿ ಸಭೆಯಲ್ಲಿ ಹಲವಾರು ಸಂಘಟನೆಗಳು ಪಾಲ್ಗೊಂಡಿದ್ದು ಸ್ವಾಮಿ, ಎಲ್ರಿಗೂ ಒಂದು ಬಾರಿಗೆ ಸೀಮಿತ ಅವಕಾಶ ಕೊಡಲಿಕ್ಕೆ ಸರ್ಕಾರ ಟ್ರೈ ಮಾಡ್ತಾ ಇದೆ, ಅದಕ್ಕೋಸ್ಕರವಾಗಿ ಒಂದು ವಾರದ ಕಾಲಾವಕಾಶ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾರೆ. ಮನವಿ ಪುರಸ್ಕರಿಸಿದಂಥ ಪೀಠ ನವೆಂಬರ್ 13ರವರೆಗೂ ಕಾಲಾವಕಾಶವನ್ನು ಕೊಟ್ಟಿದೆ. ಹಾಗೆಯೇ ನವೆಂಬರ್ 13ರ ಮಧ್ಯಾಹ್ನ 2ವರೆಗೆ ವಿಚಾರಣೆಯನ್ನು ಮುಂದೂಡಿದೆ.